ನನ್ನ ಹೆಸರು ಪುಷ್ಪ ಅಂತ. ನನ್ನ ಮಗನ ಹೆಸರು ಹರ್ಷಿತ್ ಗೌಡ. ಅವನು ಈ ಸರ್ತಿ ಸಿಕ್ಸ್ತ್ ಪಾಸು, ಸೆವೆಂತ್ಗೆ ಹೋಗ್ತಾ ಇದ್ದಾನೆ. ಅವ್ನು ಸ್ವಲ್ಪ ಓದೋದ್ರಲ್ಲಿ ಸ್ವಲ್ಪ ಡಲ್ ಇದ್ದ, ಮತ್ತು ತುಂಬ ತರಲೆ, ಮತ್ತು ತುಂಬ ಲೇಜಿ ಇದ್ದ. ಅದಕ್ಕೋಸ್ಕರ ನಾನು ಈ ಕ್ಯಾಂಪ್ನ
ನಮ್ಮ ಹೆಸರು ಶಿವಕುಮಾರ್ ಅಂತೇಳಿ, ಕೆ.ಎಸ್. ಪವನ್ ಕುಮಾರ್ ನಮ್ಮ ತಂದೆ ಸೋತವರು. ನಮ್ಮ ಶಾಲೆಯಲ್ಲಿ ಸಿರಿಗೆರೆಯಲ್ಲಿ ಭಾಳ ಡಲ್ ಇದ್ದ. ಈಗ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಮಾರ್ಕ್ಸ್ ಎಲ್ಲ ನೋಡಿದ್ವಿ ನಾವಲ್ಲಿ ಸಿರಿಗೆರೆಯಲ್ಲಿ ಮಾರ್ಕ್ಸ್ ತೊಗೊಂಡು ನೋಡಿದ್ವಿ. ಈ ಮನ್ವಂತರ ಬಂದ ಮೇಲೆ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಇನ್ಮೇಲೆ ಚೆನ್ನಾಗಿ ಇಂಪ್ರೂವ್ ಅಂತ ನಾವು ಸ್ವಲ್ಪ ಬಯಸ್ತೀವಿ. ಹಾಂ, ಕನ್ನಡ, ಇಂಗ್ಲೀಷು ಸ್ವಲ್ಪ ಡಲ್ ಇದೆ ಮೇಡಮ್. ಈಗ ಸ್ವಲ್ಪ ನಿಮ್ಮ ಸಂಸ್ಥೆಯಲ್ಲಿ ಬಂದ ಮೇಲೆ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಮನ್ವಂತರದಿಂದ ಸ್ವಲ್ಪ ಚೆನ್ನಾಗಿ ನಿಮ್ಮಲ್ಲಿ ಶಾಲೆಯಲ್ಲಿ ಚೆನ್ನಾಗಿ ಕಲಿಸಿದ್ದಾನೆ.
ನಮಸ್ತೆ ಮೇಡಮ್, ನನ್ನ ಹೆಸರು ರತ್ನ, ನನ್ನ ಮಗಳು ಡಿಂಪಲ್, ಕ್ಯಾಸಿಂಕೆರೆ, ಹೊನ್ನಾಳಿ ತಾಲೂಕು ನಮ್ಮದು, ದಾವಣಗೆರೆ ಡಿಸ್ಟಿಕ್ಕು.
ಮೇಡಮ್, ನನ್ನ ಹೆಸರು ಸತೀಶ್ ಅಂತೇಳಿ. ನಾವು ಬಂದಿರೋದು ಬೆಂಗಳೂರಿಂದ. ಆಮೇಲೆ ಮಕ್ಕಳನ್ನ ಇಲ್ಲಿ ತಂದು ಸೇರಿಸಿದ್ದೀವಿ. ಮೊಟ್ಟೆಯಿಂದ ಪ್ರೋಗ್ರಾಮ್ ನೋಡಿದ್ವಿ, ನೋಡ್ಬಿಟ್ಟು ಯಾಕೋ ಇಷ್ಟ ಆಯಿತು, ತಂದು ಹಾಕೋಣ ಅಂತ. ಇಲ್ಲಿ ಬಂದು ನೋಡಿದ ಮೇಲೇನು ಸ್ವಲ್ಪ.
ನಮಸ್ತೆ, ಮನ್ವಂತರ ತಂಡ ದಾವಣಗೆರೆ. ಇಲ್ಲಿ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಅದರಲ್ಲಿ ಮಕ್ಕಳು ತುಂಬ ಡಲ್ಲಿರೋ ಮಕ್ಕಳಿಗೆ ಇಲ್ಲಿ ಎಜುಕೇಷನ್ ನೀಡ್ತಾ ಇದ್ದಾರೆ, ಬೇಸಿಕ್ ಎಜುಕೇಷನ್.
ಓಕೆ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದೀಪಕ್ ಅಂತ. ನಾವು ಮೈಸೂರಿಂದ ಬಂದಿದ್ದೀವಿ. ನನ್ನ ಮಗ ಮನ್ವಂತರ ತಂಡದಲ್ಲಿ ಈಗ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ.
ನಾವು ಯೂಟ್ಯೂಬ್ ಚಾನಲಲ್ಲಿ Vijay Kumar Angadi sir ಅವರ ಇದನ್ನು ನೋಡಿ, ನಮ್ಮ ಮಗನು ಬಿಹೇವಿಯರ್ ಎಲ್ಲ ಕಡೆ ಒಂಥರ ಇದಿತ್ತು. ಅವ್ನು ಹೇಳಿದ ಮಾತೇನೂ ಕೇಳ್ತಾ ಇರಲಿಲ್ಲ, ಓದೋದು ಬರೆಯೋದು ಏನೂ ಮಾಡ್ತಾ ಇರಲಿಲ್ಲ. ಆಮೇಲೆ ಅವ್ರನ್ನ ಭೇಟಿ ಮಾಡಿದಾಗ ಒಂದು ಸಾರಿ ಬಂದು ಕೌನ್ಸ್ಲಿಂಗ್ ಮಾಡಬೇಕು ಅಂದರು. ಆಮೇಲೆ ಹೋಗಿದ್ವಿ. ಹೋದಾಗ ಇವನಿಗೆ ನಾವು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದರು. ಆದ್ರೂ ನಾವು ಏನಿದ್ರೆ ಅದಾಗಲಿ ಪ್ರಯತ್ನ ಮಾಡೋಣ ಸರ್ ಅಂತೇಳಿ ಇದು ಮಾಡಿದಾಗ 45 ದಿವಸ ಕ್ಯಾಂಪ್ ಇದೆ ಅಂತ ಹೇಳಿದರು. ಆ ಕ್ಯಾಂಪಲ್ಲಿ ತಂದುಬಿಟ್ವಿ. ಸ್ಟಾರ್ಟಿಂಗಲ್ಲಿ ಏನೋ ಅಂತ ಇದಿರಲಿಲ್ಲ. ಇವಾಗ ಒಂದು 20 ದಿವಸದಲ್ಲಿ ಏನೂ ಇಂಪ್ರೂವ್ ಕಾಣಿಸಿಲ್ಲ. 20 ದಿನ ಆದಮೇಲೆ ಇನ್ನು 25 ದಿನದಲ್ಲಿ ಸ್ವಲ್ಪ ಪರವಾಗಿಲ್ಲ, ಒಂದು 40% ಇಂಪ್ರೂವ್ ಆಗಿದೆ.
ನಮಸ್ತೆ, ನಾವು ಬೆಂಗಳೂರಿಂದ ಬಂದಿರೋದು, ಮಯಾಂಕ್ ಮೂರ್ತಿಯವ್ರ ಪೇರೆಂಟ್ಸು. ನನ್ನ ಮಗ ಸೆವೆಂತ್ ಸ್ಟ್ಯಾಂಡರ್ಡು ಈ ಸಲ ಎಕ್ಸಾಮ್ ಬರೆದಿದ್ದಾನೆ. ಅಂದರೆ ಅವನು ಮುಂಚೆ ತುಂಬ
ಮನ್ವಂತರ ತಂಡಕ್ಕೆ ಇದು ಧನ್ಯವಾದಗಳು. ನಮ್ಮ ಕೀರ್ತನ್ ಅಂದ್ಬಿಟ್ಟು ಸಿಕ್ಸ್ತ್ ಓದ್ತಾ ಇದ್ದಾನೆ. ಅವನು ಮೊದಲು ಸಖತ್ ವೀಕ್ ಆಗಿದ್ದ. ಕನ್ನಡ, ಇಂಗ್ಲೀಷು, ಮ್ಯಾಥ್ಸ್ ಏನು ಬರ್ತಾ ಇರಲಿಲ್ಲ. ಇದು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಇಲ್ಲಿ ನೋಡ್ಕೊಂಡು ಬಂದ್ವಿ ಮನ್ವಂತರ ತಂಡಕ್ಕೆ. ಮೊದಲು ಸಖತ್ ಇದಾಗಿದ್ದ ಅವನು, ಚೂಟಿ ಇರಲಿಲ್ಲ, ಇದು ನಡವಳಿಕೆ ಇದಿರಲಿಲ್ಲ. ಆದರೆ ಇದು ಮಾಡಿಬಿಟ್ಟು ಬಂದಿದ್ದಕ್ಕೆ ಪರವಾಗಿಲ್ಲ, ಇವಾಗ ಒಂದು 70% ಪಿಕಪ್ ಆಗಿದ್ದಾನೆ.
ಅವರು ನೋಡೋಣ, 3 ತಿಂಗಳು ಹೇಳಿದ್ರು ನಮಗೆ ಅವರು. 3 ತಿಂಗಳಲ್ಲಿ ನಾನು ನೋಡೋಣ ಅಂದ್ಬಿಟ್ಟು ಇದು ಮಾಡಿಬಿಟ್ಟು 75 ಇದು 45 ಡೇಸ್ ಇದರಲ್ಲಿ ಮಾಡಿದ್ವಿ. ಈಗ ಪರವಾಗಿಲ್ಲ, 70% ಇದಾಗಿದ್ದಾನೆ. ಮುಂದಕ್ಕೆ ಪ್ರಯತ್ನ ಪಡೋಣ.
ಸುಜನ್ ಅಂತ ಹೇಳಿ ನನ್ನ ಮಗ, ನನ್ನ ಹೆಸರು ರವಿ ಅಂತ ಹೇಳಿ. ಫಸ್ಟ್ ಇವನಿಗೆ ಒತ್ತಕ್ಷರ, ದೀರ್ಘ ಅಕ್ಷರ ಬೋರ್ಡ್ ಮೇಲೆ ಇರೋದೆಲ್ಲ ಸರಿಯಾಗಿ ಓದೋಕ್ಕೆ ಬರ್ತಾ ಇರಲಿಲ್ಲ. ಇಲ್ಲಿಗೆ ಬಂದಾದಮೇಲೆ ಸ್ವಲ್ಪ ಒತ್ತಕ್ಷರಗಳು ಹೆಂಗೆ, ಏನು ಡಿಫಿಕಲ್ಟ್ ವರ್ಡ್ಸ್ಗಳೆಲ್ಲ ಯಾವ ಥರ ಮಾತಾಡೋದು, ಯಾವ ಥರ ಓದೋದು ಅನ್ನೋದೆಲ್ಲ ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ. ಆಮೇಲೆ ಇಂಗ್ಲೀಷು ಅಷ್ಟೇ, ಸರಿಯಾಗಿ ವರ್ಡ್ಸ್ಗಳೆಲ್ಲ ನೀಟಾಗಿ ಓದೋಕ್ಕೆ ಬರ್ತಾ ಇರಲಿಲ್ಲ. ಇವಾಗೆಲ್ಲ ಚೆನ್ನಾಗಿ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಮೊದಲಿಗಿಂತ ತುಂಬ ಚೇಂಜಸ್ ಆಗಿದ್ದಾನೆ. ಮೊದಲೆಲ್ಲ ಸ್ವಲ್ಪ ತುಂಬ ಸ್ವಲ್ಪ ಮಾರ್ಕ್ಸ್ಗಳೆಲ್ಲ ತುಂಬ ಕಮ್ಮಿ ತೆಗಿತಾ ಇದ್ದ. ಇವಾಗೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ನೋಡ್ತಾ ಇದ್ದೀನಲ್ಲ ಅಲ್ಲಿ, ಆ ನೋಡೋದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾನೆ ಅಂತ ನಾನು 180% ತಿಳ್ಕೊಂಡಿದ್ದೀನಿ. Okay, thanks.